Hi friends, welcome back to our YouTube channel Poorna vlogs. ನಾನಿವತ್ತು ನವರಾತ್ರಿ ಹಬ್ಬಕ್ಕೆ ಯಾವ್ಯಾವ ರೀತಿ ಕಲರ್ ಬಟ್ಟೆನ ಹಾಕೋಬೇಕು ಅಂತ ತೋರಿಸ್ತಿದ್ದೀನಿ. ಹಾಗೆ ಮೊದಲನೇದಾಗಿ ಬಂದುಬಿಟ್ಟು ಈ ವರ್ಷ ಹನ್ನೊಂದು ದಿವಸ ಬಂದಿದೆ ಪೂಜೆಗಳು. ಸೊ ಹಾಗಾಗಿ ಮೊದಲನೇ ದಿನ ಅಂದರೆ ಡೇ ಒನ್ ಬಿಳಿ ಬಟ್ಟೆ, ಬಿಳಿ ಸೀರೆ ಅಂದರೆ ವೈಟ್ ಕಲರ್. ಹಾಗೆ ಡೇ ಟೂ ಬಂದು ರೆಡ್ ಕಲರ್, ಕೆಂಪು ಬಣ್ಣ. ಹಾಗೆ ಡೇ ತ್ರೀ ಬಂದು ರಾಯಲ್ ಬ್ಲೂ ಅಂದರೆ ಕಪ್ಪು ನೀಲಿ. ಹಾಗೆ ಡೇ ಫೋರ್ ಬಂದು ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಹಳದಿ ಬಣ್ಣದ ಸೀರೆ. ಹಾಗೆ ಡೇ ಫೈವ್ ಬಂದು ಗ್ರೀನ್ ಕಲರ್. ಹಾಗೆ ಡೇ ಸಿಕ್ಸ್ ಬಂದು ಗ್ರೇ ಕಲರ್. ಹಾಗೆ ಡೇ ಸೆವೆನ್ ಬಂದು ಆರೆಂಜ್ ಕಲರ್. ಡೇ ಏಯ್ಟ್ ಬಂದು ಪಿಕಾಕ್ ಗ್ರೀನ್. ಡೇ ನೈನ್ ಬಂದು ಪಿಂಕ್ ಕಲರ್. ಡೇ ಟೆನ್ ಬಂದು ಪರ್ಪಲ್ ಕಲರ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.